ಇನ್ನು ನಮ್ಮ ಮೆಟ್ರೋದಲ್ಲಿ ನಡೆದ ಘಟನೆಯ ಬಗ್ಗೆ BMRCL ಪಿಆರ್ಓ ರಿಯಾಕ್ಟ್ ಮಾಡಿದ್ದು, ಈಗಾಗಲೇ ಸೆಕ್ಯೂರಿಟಿ ಮೇಲ್ವಿಚಾರಕನನ್ನ ಕೆಲಸದಿಂದ ವಜಾ ಮಾಡಿದ್ದೇವೆ. ಆ ರೀತಿ ಒಬ್ಬ ವ್ಯಕ್ತಿಯನ್ನ ತಡೆದಿರುವುದು ತಪ್ಪು. ನಮ್ಮ ಮೆಟ್ರೋದಲ್ಲಿ ಬಡವರು ಶ್ರೀಮಂತರೆನ್ನದೇ ಎಲ್ಲರೂ ಕೂಡ ಓಡಾಟ ನಡೆಸಬಹುದು ಅಂತ BMRCL ಪಿಆರ್ಓ ಯಶವಂತ್ ಚೌಹಾಣ್ ತಿಳಿಸಿದ್ದಾರೆ.
ಹೇಳಿ, ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ? ಹಾ, ಹಂಗಿದ್ರೆ ಸರಿ, ನಾನು ಹೊಸ ಪಂಚೆ ಕುಡ್ದು ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ.
ನಮಗೆ ಇದ್ರ ಬಗ್ಗೆ ನಮಗೆ ಶನಿವಾರ ಬಂತು ಇದ್ರ ಬಗ್ಗೆ, ಇನ್ಸಿಡೆಂಟ್ ಬಗ್ಗೆ. ಸೊ ಇಮಿಡಿಯೇಟಾಗಿ ನಾವು ಅದನ್ನು ತನಿಖೆ ನಡೆಸಿ ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಸೆಕ್ಯೂರಿಟಿ ಸೂಪರ್ವೈಸರ್ ಯಾರು ಯಾರಿದ್ರು ಅವ್ರಿಗೆ ಈಗ ನಾವು ಆಲ್ರೆಡಿ ಅವರಿಗೆ ಟರ್ಮಿನೇಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಂಸ್ಥೆಯಿಂದ ಅವ್ರಿಗೆ ಕೆಲಸದಿಂದ ನಾವು ತೆಗೆದುಹಾಕ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್.
ಸೊ ಯಾಕಂದರೆ ಮೆಟ್ರೋ ಎಲ್ಲರೂ ಓಡಾಡುವಂಥ ಒಂದು ಸಾರ್ವಜನಿಕ ಸಾರಿಗೆ ಆಗಿದೆ.
ಹ್ಮ್ ಹ್ಮ್.
ಇದರಲ್ಲಿ ಯಾವುದೇ ಭೇದ ಭಾವ ಇರುವುದಿಲ್ಲ. ಇವರು ಇದು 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 ಪೂವರ್ ಆರ್ ರಿಚ್, ಓಕೆ, ಇವರು ಬಡವರು ಇವರು ಶ್ರೀಮಂತರು ಅಂತ ಅಂತ ಯಾವುದೂ ಭೇದ ಭಾವನೂ ಇಲ್ಲ. ಪ್ಲಸ್ ಅದೇ ಥರ ನಮ್ಮ ಮೆಟ್ರೋ ಎಲ್ಲರಿಗೂ ಎಲ್ಲರೂ ಓಡಾಡುವಂಥ ಒಂದು ಸಾರಿಗೆ ಆಗಿದೆ. ಬಟ್ ಈ ಥರ ಅವರು ನಡ್ಕೊಂಡಿದ್ದ ವಿಧ ಏನಿದೆ ಅದನ್ನು ನಾವು ಖಂಡಿಸ್ತೀವಿ. ಬಟ್ ಹಾಗಾಗಿ ನಾವು ಇದು ನಡೆದಿದ್ದು ಸರಿ ಇಲ್ಲ, ಅವ್ರು ಮಾಡಿರೋದು ಸರಿ ಇಲ್ಲ ಅಂತ ಅವ್ರಿಗೆ ನಾವು ಕೆಲಸದಿಂದ ಆಲ್ರೆಡಿ ವಜಾ. ಒಬ್ಬರು ಸೆಕ್ಯೂರಿಟಿ ಸೂಪರ್ವೈಸರ್ ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಆಗಿದ್ದರು, ಈ ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ರು ಅವರಿಗೆ.